ಮುತ್ತಿನ ಚೆಂಡು ನಾನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು. ಹೇ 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 ಹೇ. ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕನ್ನಡ ನುಡಿಯನ್ನು ನುಡಿದು ಈ ಮಣ್ಣನ್ನು ಮುತ್ತನ್ನು ತೆಗೆವ ಗಂಡು, ಈ ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮುತ್ತಿನ ಚೆಂಡು ನಾನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು.
ಇದೇನಪ್ಪ ಇಷ್ಟೊಂದು ಜನ ಸೇರ್ಬಿಟ್ಟಿದ್ದಾರೆ? ಇರ್ಲಿ, ನಾನ್ ಮಾಡೋ ವ್ಯಾಪಾರಕ್ಕೆ ಒಳ್ಳೇದೇ ಆಯ್ತು. ಎಣ್ಣೆ ರೇ ಎಣ್ಣೆ, ಎಣ್ಣೆ ರೇ ಎಣ್ಣೆ. ಏನ್ರಿ ಎಣ್ಣೆ ಅಂದ ಎಟ್ಗೆ ಇಲ್ಲಿ ಕೂತ್ರು ಗಂಡಸ್ರೆಲ್ಲ ಕಣ್ಣ ಮಿಟ್ಬಿಟ್ಟು ನೋಡ್ತಾ ಇದ್ದಾರೆ. ನೀವು ಕುಡಿತೀರ ಎಣ್ಣೆ ಅಂದ್ರೆ ನೀವು ಕುಡಿತೀರಲ್ಲ ಐವರ್ಸು, BP, Old Monk, MCB ಅವು ಯಾವ ಒಳ್ಳೆ ಕಣ್ರಿ. ಅಡುಗೆ ಎಣ್ಣೆ, ಅಡುಗೆ ಎಣ್ಣೆ ಅಂದ್ರೆ ಕೊಬ್ಬರಿ ಎಣ್ಣೆ, ಚಕ್ಕೆ ಎಣ್ಣೆ, ಇನ್ನೂ ನಾನಾ ಥರ ಎಣ್ಣೆಗಳು ನನ್ನ ಹತ್ರ ಸಿಗುತ್ತೆ ಕಣ್ರಿ. ಅದ್ರಲ್ಲೂ ಆಂಟಿಯರ್ಗೆ ಹುಡುಗಿರ್ಗೆ ಡಿಸ್ಕೌಂಟ್ ಸೇಲು ಕಣ್ರಿ, ಡಿಸ್ಕೌಂಟ್ ಸೇಲು. ನನ್ನ ಹತ್ರ ಪ್ಯಾಕೆಟ್ ಎಣ್ಣೆಗಳು ಸಿಗುತ್ತೆ. ಯಾವ್ಯಾವ ಅಂತೀರಾ? Gold Winner, Sun Pure, Freedom, Fortuner, ಎಲ್ಲ ಥರದ ವೆರೈಟಿ ವೆರೈಟಿ ಎಣ್ಣೆನೂ ಸಿಗುತ್ತೆ ಕಣ್ರಿ. ಬನ್ನಿ ಬನ್ನಿ, ಎಣ್ಣೆ ರೀ ಎಣ್ಣೆ, ಎಣ್ಣೆ ರೀ ಎಣ್ಣೆ. ಇವತ್ತು ಬಿಟ್ರೆ ನಾಳೆ ಸಿಗೋಲ್ಲ, ಬೇಗ ಬೇಗ ಬನ್ನಿ.
ಬಿಳಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ ಬೇಕೆಂದ್ರವ ಮೊಟ್ಟೆ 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 ಮೊಟ್ಟೆ.
ಇದ್ಯಾವ್ದಪ್ಪ ಕೋಳಿ ಮೊಟ್ಟೆ ಮಾರೋ ಹುಡುಗಿ? ಬೋಲೋ ಬೇಡಿಗೆ. ಏ ಹುಡುಗಿ,
ಮೊಟ್ಟೆ ಬೇಕಂದ್ರವ ಮೊಟ್ಟೆ, ಬಂದ್ರವ ಬನ್ನಿ, ದೇಹಕ್ಕೆ ತಂಪು, ಜೀವಕ್ಕೆ ತಾಕತ್ತು. ಮೊಟ್ಟೆ ಬೇಕೆಂದ್ರವ ಮೊಟ್ಟೆ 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 ಮೊಟ್ಟೆ.
ಇದ್ಯಾವ್ದೋ ಚಿಗುರು ಬಿಲ್ಲಿ? ಈ ಚೀಕುನ್ಗೆ ಟೈ ಇದು ಕೊಡ್ತೈತೆ, ಟಕ್ಕರ್ ಕೊಡ್ತೈತೆ. ಇರ್ಲಿ, ಸ್ವಲ್ಪ ವಿಚಾರಿಸ್ಕೊಂಡು ಆಮೇಲೆ ತರಾಟಕ್ಕೆ ತತ್ತೀನಿ. ದುಂಡು ಮುಖದ ಹೆಣ್ಣು ಚೆಂದ, ಒಡ್ಡು ಇರುವ ಹೊಲ ಚೆಂದ, ಗಿಡ್ಗಿರುವ ಹೆಂಡ್ತಿ ಚೆಂದ, ಇವು ಮೂರು ಇದ್ರೆ ಲಡ್ಡು ತಿಂದಂತೆ ಸರ್ವಜ್ಞ. ಈ ಹುಡುಗಿ ಗಿಡ್ಗಿದ್ರುವೆ ಬಹಳ ಸೂಪರ್ ಅವಳೆ. ಇರ್ಲಿ, ಒಂದ್ ಸ್ವಲ್ಪ ರೇಗ್ಸಿ ಮಜಾ ತಗೊಳ್ಳೋಣ. ಏ ಹುಡುಗಿ, ಏಳೆ ಎಣ್ಣೆ ಕಡೆಗೆ
ತೂಕ ಹಾಕತೀನಿ ಅಂದ್ರು ಅರ್ಧ ಕೆಜಿ ಬಾಡ್ ಸಿಗಕ್ಕಿಲ್ಲ ನಿಂತವ. ಆ ಎಷ್ಟ್ಲ ಎಷ್ಟ್ಲ ನಿನಗೆ ಸೊಕ್ಕು?
ತೂಕ ನೋಡಿ.
ಆ ಏನು ಆವಾಗಿಂದ ನೋಡ್ತಾನೆ ಇದೀನಿ, ಒಟ ಒಟ ಅಂತ ಮಾತಾಡ್ತಾ ಇದೆಯಲ್ಲ. ಲೇ ಚಟಿ ಚಿಕ್ಕ, ಹೋದ್ ಜನ್ಮದಲ್ಲಿ ಏನಾದ್ರು ಕಪ್ಪೆ ಆಗುಟ್ಟಿದ್ದ?
ಹೇಳ ಲೇ, ನಾನು ಕಪ್ಪೆಗೆ ಹುಟ್ಟಿದ್ದೆ, ನೀನೇನು ಕಾಗೆ ಹುಟ್ಟಿದ್ದೆ? ಒಳ ಕಾ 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 ಅಂತ ಬಡ್ಕತ್ತಿದ್ಯಲ್ಲ,
ಕಾಗೆ ಕಾಕ ಹಿಂಗಂತದ ಹಿಂಗಂತದ?
ಅದು ಈಚೆ ಬಂದಂಗ ಅಂದಿದೆ ಗಂಡು ಕಾಗೆ.
ಓ ನಿಮ್ ಕಡೆ ಕಾಗೆ ಹಂಗಂತದೇನ?
ನಮ್ಮನೆ ಕಾಗೆ ಅಲ್ಲ, ಗಂಡು ಕಾಗೆ.
ಗಂಡ್ ಕಾಗೆ ನೋಡಿದ್ದ ಇವ ಹೋಗಿ. ಲೋ ಅಲ್ಲ, ನನ್ ಬಗ್ಗೆನೇ ಮಾತಾಡ್ತಾ ಇದೀಯಾ? ಹೋದ್ ಜನ್ಮದಲ್ಲಿ ಯಾರು ಏನಾಗಿದ್ರು ಯಾರಿಗ್ ಗೊತ್ತು? ಹೊಟ್ಟೆ ಪಾಡಿಗೋಸ್ಕರ ಅರ್ಚ್ಕೊಂಡು ಕಿರ್ಚ್ಕೊಂಡು ವ್ಯಾಪಾರ ಮಾಡ್ಬೇಕಲ್ವಾ?
ಮೊಟ್ಟೆ ಮಾರೋ ಹುಡುಗಿ ಬಲು ಬೆಡ್ಗಾಗವಳೆ. ನೋಡ್ತೀನಿ, ಹೋದೋರ್ ಸ್ವಾರು ಸಿಗ್ಲಿಲ್ಲ, ಈ ಸರಿ ಗಾಳ ಹಾಕಿ ನೋಡ್ತೀನಿ, ಸಿಕ್ಕಿದ್ರೆ ಸಿಗ್ಬೋದು. ಅಂದಂಗೆ ಹುಡುಗಿ ನಿಂದೆಲ್ಲ ಐತೆ?
ಏನ
ನಿಮ್ಮೂರು ಕಣೆ.
ಹಂಗಂತ ಕೇಳು, ನಿಂದೆಲ್ಲೈತೆ ಅಂದ್ರೆ ನಂದೆಲ್ಲೋಯ್ತು ನಂದೆಲ್ಲೋಯ್ತು ನಾವು ಹುಡಿಕೋಬೇಕಾಯ್ತದ. ಆಮೇಲೆ ಮೂದೇವಿ ತಗೊಬಂದು ನಮ್ಮೂರು ಜಬ್ಲುಗುಂಡಿ ಅಂತ. ಅದ್ ಸರಿ, ನಿಮ್ಮೂರು ಯಾವ್ದು
ಅಯ್ಯೋ, ದಡ್ಡ ಬೋಡತ್ತದ ಅಲ್ಲೇ ಬತ್ಲುಗುಣಿ ಕಣೆ ಪಕ್ಕ.
ಅನ್ಕಂಡೆ ನೀನ್ ಅಲ್ಲಿಂದಾನೇ ಎದು ಬಂದಿರಂಗಿದೀಯ ಅಂತ.
ಅಂದಂಗೆ ನಿನ್ನ ಹೆಸರೇನು? ಮೊಟ್ಟೆ ಕೋಳಿ?
ಅಂದ್ರೆ ನಾನು ಮೊಟ್ಟೆ ಹಾಕೋ ಕೋಳಿನಾ?
ಮೊಟ್ಟೆ ಹಾಕೋ ಕೋಳಿ ಅಲ್ಲ, ಮೊಟ್ಟೆ ಮಾರೋ ಹುಡುಗಿ, ನಿನ್ನ ಹೆಸರೇನು ಅಂದೆ.
ನನ್ನ ಹೆಸರು
ಲೇ ನಿಸಲೇ, ನೀನ್ ಹಿಂಗೆ ನುಲಿತಾ ಇದ್ರೆ ನಂದು ಇಲ್ಲಿ ಪಣ್ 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 ಅನ್ನತ್ತೆ.
ಏನ
ಏನು ಅಂದ್ರೆ ನೀನೇ ಅರ್ಥ ಮಾಡ್ಕೋಬೇಕು ಏನು ಅಂತ.
ಏನ್ ಹೇಳು? ಏನು ಅದೇಳು? ನನ್ಗೆ ಗೊತ್ತಿಲ್ಲ. ಅದೇನು ಹೇಳು, ನನ್ಗೆ ಗೊತ್ತಿಲ್ಲ ಅದೇನು ಅಂತ.
ನೀನೇ ಅರ್ಥ ಮಾಡ್ಕೋಬೇಕು. ನೀನೇ ಅರ್ಥ ಮಾಡ್ಕೋಬೇಕು.
ನಂಗೆ ಗೊತ್ತಿಲ್ಲ ಏನು ಅದೇಳು.
ನೀನೇ ಅರ್ಥ ಮಾಡ್ಕೋಬೇಕು.
ಅದೇನು ನಿಂದು ಪಣ್ ಪಣ್ ಅನ್ನೋದು ಏನ್ ಹೇಳು?
ಮನ್ಸು ಕಣೆ, ಮನ್ಸು.
ಅದನ್ನು ವಯ್ಯ ಹೇಳ್ಕೊಟ್ಮೇಲೆ ಗೊತ್ತಾಯ್ತು ಅನ್ನು.
ಅದಿಲ್ವಲ್ಲ.
ಮುದೇವಿ, ಹೇಳಕ್ಕೂ ಮುಂಚೆ ಏನ್ ಅಂತದೆ ಅಂತ ಮೊದಲು ಯೋಚನೆ ಮಾಡ್ಬಿಟ್ಟು ಹೇಳು ಆಮೇಲೆ. ನನ್ನ ಹೆಸರು ರತ್ನ ಅಂತ. ಅದ್ ಸರಿ, ನಿನ್ನ ಹೆಸರೇನು?
ನನ್ನ ಹೆಸರು ವೀರಭದ್ರ ಅಂತ.
ಆ ಆ ಆ ಆ
ನೀನು ಬೇಕಾದ್ರೆ ಪ್ರೀತಿಯಿಂದ ವೀರೇಶ ಅನ್ನು, ವಿರೂಪಾಕ್ಷ ಅನ್ನು, ವೀರೇಗೌಡ ಅನ್ನು. ಯಾವುದು ಇಷ್ಟ ಆಗಿಲ್ಲ ಅಂದ್ರೆ ಕಾಡುಗಳ್ಳ, ದಂತಚೋರ, ವೀರಪ್ಪನ್ ಅಂದ್ಬಿಡು
ಆ ನಿನ್ನ ವೀರಪ್ಪನ್ನು.
ಅನ್ಬೇಕು.
ಅವನ್ ಮೀಸೆ ಗಾತ್ರ ಇಲ್ಲ ಮುದವಿ ನೀನು.
ತೂಗಾಕ್ ನೋಡಿದಿ ನೀನು?
ಇನ್ನು ವೀರಪ್ಪನ್ ಅನ್ಬೇಕಂತೆ. ಮಮ್ಮದವಿ
ವೀರಪ್ಪನ್ ಅನ್ಬೇಕು.
ಕನ್ನಡಿ ಮಕ ನೋಡ್ಕೋಗು.
ಅದು ಸರಿ, ನಿಮ್ಮೂರ್ ಕಡೆ ನಿಮ್ಮ ಅಪ್ಪ ಅಮ್ಮ
ಹಾಕದ್ ಹಾಕಿದ್ರೆ 500 ರೂಪಾಯಿದಾದ್ರೂ ಹಾಕಿದ್ರೆ ಕಿತ್ಕೊ ಹೋಗ್ಬೋದಾಗಿತ್ತು. ಬೇಡ.
ಆಗ ಅದು ಸರಿ, ನಿಮ್ಮೂರ್ ಕಡೆ ನಿಮ್ಮ ಅಪ್ಪ ಅಮ್ಮ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿದಾರ?
ಅಯ್ಯೋ, ಅದನ್ ಯಾಕೆ ಕೇಳ್ತೀಯ? ನಾನ್ ಚಿಕ್ಕವಳಿದ್ದಾಗ್ಲೇನೆ ಅಪ್ಪ ಅವ್ವ ಶಿವನ್ ಪಾದ ಸೇರ್ಕೊಬಿಟ್ರು.
ನಿನ್ನ ಎತ್ ಮೇಲೆ ತೀರ್ಕನೇ ಬೇಕು ಬಿಡವ. ನಿನ್ನ ಎತ್ತ ಮೇಲೆ ಅವ್ರು ಹೋಗನೇ ಬೇಕು ಮುಂದಾಗ.
ಮದ್ವೆನೇ ಆಗಿಲ್ಲ ಅಂತಂದ್ಮೇಲೆ ಗಂಡ ಎಲ್ಲಿಂದ ಬರ್ಬೇಕು, ಮಕ್ಕಳು ಎಲ್ಲಿಂದ ಉದುರ್ಬೇಕು?
ಅಯ್ಯೋ ದಡ್ಡ ಬಡತ್ತದೆ ಅಂದಂಗೆ ನಿಂದು ನಂದೇ ಕೇಸು.
<laughs> ನಿನಗೂ ಉದ್ರಿಲ್ವಾ?
ಇಲ್ಲ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಬೋರಪ್ಪನಿಗೆ ಎಡ್ತಿಲ್ಲ, ಮಾರಮ್ಮನಿಗೆ ಗಂಡಿಲ್ಲ, ಹಂಗಾಗೋಯ್ತಲ್ಲ ನಮ್ಮ ಬಾಳು.
ಹಂಗೆ.
ಅದು ಸರಿ, ನಿನ್ನ ಬೇಡ ಕೊಡು, ನಾನು ಆಮ್ಲೆಟ್ ಹಾಕತ್ತೀನಿ.
ಯಾವುದು ನನ್ನವೆರಡು ಕೊಟ್ರೆ ಆಮ್ಲೆಟ್ ಹಾಕತೀಯಾ?
ಮೊಟ್ಟೆ ಕಣೆ.
ಸೇರ್ಸಿ ಹೇಳು, ನೀನ್ ಗ್ಯಾಪ್ ಕೊಡೋದಕ್ಕೂ ಅವು ಓ ಅನ್ನಕ್ಕೂವೆ ಸರಿಯಾಗದೆ.
ಗ್ಯಾಪ್ ಕೊಟ್ರೆ
ಮುದವಿ.
ಗ್ಯಾಪ್ ಕೊಡ್ದವ್ರು ಎಲ್ಲಿ ಓಂದರಲ್ಲಿ.
ಹಾ, ಕೊಟ್ಬಿಟ್ರೆ ಏ ಛೀ, ನಾನು ಹೇಳಿದ ಮೊಟ್ಟೆ ಕೊಟ್ಬಿಟ್ರೆ ಅಂತ.
ಗ್ಯಾಪ್ ಓ ಅಂತಾರೆ. ಮೊಟ್ಟೆ ಕೊಟ್ಬಿಟ್ರೆ ಆಮ್ಲೆಟ್ ಹಾಕತ್ತೀನಿ ಕಣೆ.
ಹಾ, ನೀನೇನ್ ಮಾಡ್ತೀಯಾ?
ನಾನೇನ್ ಮಾಡ್ತೀನಿ ಅಂದ್ರೆ ಮೊಟ್ಟೆಯಲ್ಲಿ ಆಮ್ಲೆಟ್ ಹಾಕತ್ತೀನಿ.
ಹಾ, ಅದಾದ್ಮೇಲೆ ಹೇಳು.
ಅದಾದ್ಮೇಲೆ ಏನ್ ಮಾಡ್ದೆ? ಅದು ಸರಿ, ನನ್ನ ಎಣ್ಣೆನ ನೀನ್ ಡಬ್ಬಿಗೆ ಹಾಕ್ಸ್ಕೋತೀಯಾ?
ಹಾ, ನಿನ್ನ ಎಣ್ಣೆನ ನನ್ನ ಡಬ್ಬಿಗೆ ಹಾಕಿಸ್ಕೋಬೋದಾಗಿತ್ತು, ಆದ್ರೆ ಏನ್ ಮಾಡೋದು, ಇವತ್ತು ಡಬ್ಬಿನೇ ತಂದಿಲ್ವಲ್ಲ.
ಅದ್ಯಾಕೆ ಮತ್ತಂದ್ಬಿಡ್ಲಿಲ್ಲ?
ಆ ಆ ಆ
ಸರಿ, ನಾಳೆ ಸಾಯಂಕಾಲ 6:30ಗೆ ತಗ ಬಂದ್ಬಿಡು. ಎಲ್ಲಿಗೆ ಬರ್ಬೇಕು ಗೊತ್ತಾ? ನೋಡಿಲ್ಲಿ ಕಟ್ಟೆ ಬಳಸ್ಕೊಂಡು ಹಂಗೆ ಹೋದ್ರೆ ಲಾಸ್ಟು ನಮ್ಮ ಮನೆ, ಅಲ್ಲಿಗೆ 6:30ಗೆ ಡಬ್ಬಿ ತಗ ಬಂದ್ಬಿಡು. ನೀನು ಬೇಡ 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 ಅಂದ್ರುವೆ ಅಲ್ಲಿ ಮಧ್ಯದಲ್ಲಿ ಹಳ್ಳ ಅದೆ, ಅಲ್ಲಿ ಗಂಟ ಹಂಗೆ ಕಳಗಿಸ್ಬಿಡ್ತೀನಿ.
ಅದೇನದು ಸಂಜೆ 6:30ಗೆ ಬಾ ಅಂತ ಇದೆಯಾ?
ಅಯ್ಯೋ,
ಯಾಕೆ ಬೆಳಿಗ್ಗೆ ಬಂದ್ರೆ ನಿಮ್ ತವಷ್ಟ ಹಾಕಿರಲ್ವಾ?
ಸ್ಟಾಕ್ ಇರುತ್ತೆ ಕಣೆ, ಸ್ಟಾಕ್ ಇರುತ್ತೆ.
ಆ ಆ ಹೌದು.
ದಟ್ಟ ಬೋಟ್ ಹತ್ತದೆ. ನೀನು ವ್ಯಾಪಾರಸ್ತೆ, ನಾನು ವ್ಯಾಪಾರಸ್ಥ.
ಆ ಆ
ಬೆಳಿಗ್ಗೆ ಎದ್ದು ಎಲ್ಲ ಸೈಕಲ್ನ ಎತ್ಕೊಂಡೋಗೋರಾಗ್ಲೆ ಆ ಸೈಕಲ್ಗೆ ಡಬ್ಬಿ ಕಟ್ಕೊಂಡು ಮಾದೇಶ್ವರ ಕಾಮಧೇನವ್ವ ಅಂತ ಕೈ ಮುಕ್ಕೊಂಡು ಬೆಳಿಗ್ಗೆ ಎತ್ತಿದ್ರೆ ಆಲಹಳ್ಳಿ, ಒಟನಹಳ್ಳಿ, ಆಡ್ಲಿ ಸರ್ಕಲ್, ಮೇಗಳಪುರ, ಕೊನೆ ಬಾಡ್ರು ಕಂಸಾಗರ, ಆ ಮೂಲೆಗೆ ಬಂದ್ಬಿಟ್ರೆ 6 ಗಂಟೆ ಆಯ್ತದೆ.
ಆ ಆ ಆ ಆ ಆ ಹ್ಮ್.
ಇನ್ನು ಹಾಫ್ ಅನ್ ಅವರಲ್ಲಿ ಬೆಚ್ಚಗೆ ಬಿಸಿನೀರ ಕಾಯ್ಸಿರ್ತದೆ ನಮ್ಮವ್ವ. ಉಯ್ಕೊಬಿಟ್ಟು ಸೆಂಟ ಹೊಡ್ಕೊಂಡು ನಮ್ಮಪ್ಪ ದಿವಾನ್ ಕಟ್ ತಗೊಂಡವನೆ, ಅದಕ್ಕೊಂದು ಇದನ್ನು ಹಾಸ್ಕೊಂಡು ಹೊಲ್ಸವ್ರೆ, ಜಮ್ಮ ಅಂತ ಮಲಗಿರ್ತೀನಿ. ಡಬ್ಬಿ ತಗ ಬಂದ್ಬಿಟ್ರೆ ನಾನು ಮೊದಲೇ ಹೇಳಿದ್ನಲ್ಲ, ಹಳ್ಳಕ್ಕಂಟ ಅರಿವಂಗೆ ಹಾಕ್ಬಿಡ್ತೀನಿ ನಿನಗೆ.
ಬೆಳಿಗ್ಗೆನೆ ಇಷ್ಟೆಲ್ಲ ಊರ್ನ ಸುತ್ತಾಡ್ಕೊಂಡು ಸಂಜೆ ಆಯ್ತಿದ್ದಂಗೆ ನೇತಾಡ್ಕ ಬತ್ತೀಯೆ.
ನ್ಯಾತಾಡ್ಕ ಬರುತ್ತೆ, ನಾನು ನಡ್ಕಂದಲ್ಲ ಕಣೆ ಹೋಗೋದು.
ಇನ್ನಲ್ಲಿ ಅಲ್ಲ, ಅಲ್ಲಿ ತುಂಬ್ಸದಿರ್ ಏನೋ ಹರಿಯಂಗ್ ತುಂಬ್ಸದಿರ್ಲಿ, ಅಲ್ಲಿ ಬತ್ತದೋ ಇಲ್ವೋ ಅನ್ನೋದೇ ಡೌಟು ನಮಗೆ.
ಕೊಟ್ ನೋಡೆ ಡಬ್ಬಿನ.
ಸರಿ ಬಿಡು, 6:30ಗೆ ತಾನೇ ಬತ್ತೀನಿ, ತುಂಬ್ಸ್ ಕಳ್ಸುವೆ ಬಿಡು.
ರತ್ನ, ತ್ರಿಮೂರ್ತಿಗಳು ಸೋತ್ರು ಅನುಸೂಯಳ ಪ್ರತಿರಥ ಧರ್ಮಕ್ಕೆ, ತಪಸ್ಸು ಮಾಡುವ ಋಷಿಮುನಿಗಳು ಸೋತ್ರು ಅಧಿಪತಿ ಧರ್ಮಕ್ಕೆ, ಈ ಎಣ್ಣೆ ಮಾರೋ ವೀರಭದ್ರ ಸೋತ ಈ ಮೊಟ್ಟೆ ಕೋಳಿಗೆ.
ನೀನು ಮೊಟ್ಟೆಗೆ ಸೋತಿದ್ಯಾ ಅಂತಂದ್ಮೇಲೆ ಖಂಡಿತವಾಗ್ಲೂ ನಿಂದು ಮನುಷ್ಯ ಜಾತಿ ಅಂತೂ ಅಲ್ಲ, ನಿಂದು ಯಾವುದೋ ಕೋಳಿ ಮರಿ ಜಾತಿನೇ ಇರಬೇಕು.
ಕರೆಕ್ಟ್ ರತ್ನ, ಕರೆಕ್ಟ್. ಏನಂದ್ರೆ ನಮ್ಮವ್ವ ನನ್ನ ಅಡಿಬೇಕಾದ್ರೆ ಆ ಜಾಗದಲ್ಲಿ ಮಲಗಿಸಿದ್ರಂತೆ ನಮ್ಮವ್ವನ್ನ.
ಹಾ ಹಾ ಯಾರನ್ನ? ಹಾ ಹಾ ಯಾರು ಇರ್ಲಿ, ಕೇಳ್ಕೊಂಡೆ ಯಾರನ್ನ ಮಲಗಿಸಿದ್ರು ಅಂತ.
ಇನ್ನು ನಿನ್ನ ಮುಂಡತ್ತದ ನಮ್ಮವ್ವನ್ನ ಅಲ್ಲೇ ಪಕ್ಕದಲ್ಲಿ ಕೋಳಿನ ಕಾವು ಇಟ್ಟಿದ್ರಂತೆ.
ಹಾ, ನಿಮ್ಮವನ. ಹಾ ಹ್ಮ್
ನಾನಿನ್ನು ಹುಟ್ಟಿ ಅವ್ವ ಅನ್ನೋಕ್ ಮೊದ್ಲೇ ಆ ಹಾಳಾದ ಉಟ್ಬಿಟ್ಟು ಮನೆ ಮಂದಿ ಎಲ್ಲ ಕೊಕ್ಕೊ ಅಂತ ಓಡಾಡ್ತಿದ್ದವು.
ಹಾ ಹಾ
ಅದೇ ಬುದ್ಧಿ ನನಗೆ ಬಂದ್ಬಿಟ್ಟದೆ.
ಹಾ
ಆ ಸರಿ ರತ್ನ, ನಿನ್ನ ಪ್ರೀತಿ ಮಾಡಬೇಕು ಅಂತ ಇದ್ದೀನಿ, ಏನಂತೀಯ ನನ್ನ ಚಿನ್ನ?
ಓ ಹೆಂಗೆ ನಮ್ಮ ಮೈಕ್ಳು?
ನಾವ್ ಹೆಂಗ?
ಆ ಗುದ್ದದಲ್ಲ ಭುಜ ಭುಜನೇ ಮುರಿದಾಕ್ಬಿಡ್ತಾವ ಅವು.
ಹಾಂ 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 ಸ್ವಲ್ಪ ಎಸ್.
ಹುಷಾರು. ವೀರು
ಹೇಳು ರತ್ನ,
ವಿರೂಪಾಕ್ಷ.
ಹೇಳು ಚಿನ್ನು.
ಅದಕ್ಕೆ ಅತ್ತಾಗೆ ನಿಂತ್ಕ, ಅದಕ್ಕೆ ಪದೇ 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 ಬಂದಿಯೇ.
ನೀನು ಅಲ್ಲಂತಾರೆ ಇಲ್ಲಿ ಹಿಂಗೆ ಹಿಂಗೆ ಹೋಯ್ತದ ಕಣೆ.
ಆಯ್ತದೆ ಆಯ್ತದೆ, ನಿನಗೆ ಆಗದೆ ಏನ್ ಮಾಡ್ತದೆ? ನೀನು ವ್ಯಾಪಾರಸ್ಥ, ನಾನು ವ್ಯಾಪಾರಸ್ಥೆ, ಇಬ್ರು ಮದ್ವೆ ಆದ್ರೆ ಜೋಡಿ ಚೆನ್ನಾಗೇನೋ ಇರ್ತದೆ ಅನ್ಕೋ. ಆದ್ರೆ ಅಪ್ಪ ಅಮ್ಮ ಇಲ್ದಾರೆ ಹೆಣ್ಮಗಳು ಅಂತ ನಾಳೆ ದಿನ ನೀನ್ ನಂಗೆ ಮೋಸ ಮಾಡ್ಬಿಟ್ರೆ?
ಏನು ಮೋಸ ಮಾಡಲ್ಲ ಕಣೆ.
ನಿಜವಾಗ್ಲು?
ಜಮೀನು ಐತೆ, ನಮ್ಮ ಅಣ್ಣ ಟ್ಯಾಕ್ಟ್ರನ್ ಓಡಿಸ್ತಾನೆ.
ಹಾ ಹಾ
ಅಲ್ಲಿ ನೋಡಲ್ಲೇ ಬುಡ್ಡೆ ಕಾಯಿನ ಬುಂಡೆ ಅಲ್ಲಿ ಕಾಣುತ್ತಾ?
ಏನ? ಹಾ ಕಾಯ್, ಹ್ಞೂ ಅಲ್ಲಿ ಕಾಣ್ತೈತಲ್ಲ.
ಕಾಣದ್ರೆ ಅಲ್ಲಿಗೆ ಹೋಯ್ತೆ, ಅಲ್ಲೇ ನೋಡ್ಕೊ. ಎದ್ರಕ ಬೇಡ, ಭತ್ತ ಹೊಡಿ ಮಿಷಿನು ಐತೆ. ಎಸ್ ಓಸ ಹೇಳಿನಲ್ವಾ, ರೋಡ್ ಗೋಡ್ ಮಾಡಿ ಸಾಕ್ಬಿಡ್ತೀನಿ ಅಂತ.
ಸರಿ. ಹಾ ನಿಜವಾಗ್ಲೂ ನನ್ ಕೈ ಬಿಡಲ್ಲ ತಾನೆ?
ಕೈ ಬಿಡಲ್ಲ ರತ್ನ.
ನಿಮ್ಮ ಅವನ್ ಮೇಲೆ ಆಣೆ ಇಡು,
ಯಾಕೆ ರತ್ನ ಬಿಡುದಿಲ್ಲ ಅಂದ್ಮೇಲೆ ಅವನ ಮೇಲೆ ಹಣೆ ಯಾಕೆ?
ಇಡು ನೀನು, ಅವಾಗ್ಲೇ ನಂಬಿಕೆ ಬರೋದು ನನಗೆ.
ನೀನು ಹ್ಞೂ ಅಂದ್ರೆ ಯಾರ ಮೇಲಾದ್ರು ಬಾಯ್ ಹಣೆ ಇಡ್ತೀನಿ ಬಿಡು.
ಆಯ್ತು ಬಿಡು, ನೀನ್ ಇಷ್ಟೊಂದು ಹೇಳ್ತಾ ಇದೀಯ ಅಂದ್ಮೇಲೆ ಖಂಡಿತವಾಗ್ಲೂ ನಾನು ನಿನ್ನೆ ಮದುವೆ ಆಗ್ತೀನಿ. ನೀನೇ ನನ್ ಗಂಡ, ನಾನೇ ನಿನ್ ಹೆಂಡ್ತಿ.
ಒರೆ ವಾ ರತ್ನ, ನೀನು ಇಷ್ಟು ಬೇಗ ನನ್ನ ಗಾಳಕ್ಕೆ ಸಿಗ್ತೀಯ ಅಂತ ಗೊತ್ತಿರಲಿಲ್ಲ. ಸಿಕ್ತಲ್ಲ ಬಾ, ಈ ಕಟ್ಟೆ ಸುತ್ತ ಒಂದು ಪ್ರೇಮ ಪ್ರಯಾಣ ಹಾಕ ಬಂದ್ಬಿಡುಮ.